ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತು ಗುರು ಪೌರ್ಣಮಿ ಇರೋದ್ರಿಂದ ನಾನೊಂದು ಸ್ವಲ್ಪ ಸಬ್ಬಕ್ಕಿ ನೆನೆ ಇಟ್ಬಿಟ್ಟು ಸಬ್ಬಕ್ಕಿ ಪಾಯಸ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡಿ, ಒಲೆ ಎಲ್ಲ ಪೂಜೆ ಮಾಡ್ಕೊಂಡಿದ್ದೀನಿ. ಹಾಗೆ ಸ ಬೆಲ್ಲನ ಪಾಕ ಮಾಡಬೇಕು. ಪಾಕ ಅಂದರೆ ಅಷ್ಟೊಂದು ಬೇಡ, ಸ್ವಲ್ಪ ಬೆಲ್ಲ ಕರಗೋವರೆಗೂ ಅದನ್ನು ಸೋಸಿಟ್ಕೊಂಡು ಈಗ ನೋಡಿ ಪಾಯಸ ಆಯಿತು. ಪಾಯಸ ಮಾಡೋದು ಮಾಡೋಕ್ಕಾಗಲಿಲ್ಲ. ಈಗ ಪೂಜೆ ಎಲ್ಲ ಆಯಿತು. ನಂದು ದೇವರೆಲ್ಲ ತೊಳೆದು ಎಲ್ಲ ಸಾಮಾನೆಲ್ಲ ತೊಳೆದಿದ್ದೀನಿ. ಸಾ ಏನಕ್ಕೆ ಬು ಗುರು ಪೌರ್ಣಮಿ ದಿನ ನಾನು ಪಾಯಸ ಮಾಡಿದ್ದೀನಿ ಅಂತಂದರೆ, ಏ ಹಂಗಲ್ಲ, ಏನಪ್ಪ ಅಂತಂದರೆ ಹುಣ್ಣಿಮೆ ಅಮಾವಾಸ್ಯೆ ದಿನ ಯಾವಾಗ್ಲೂ ಏನಾದರೂ ಒಂದು ನೈವೇದ್ಯ ಮಾಡಲೇಬೇಕು ಮನೇಲಿ, ಆವಾಗ ಚೆನ್ನಾಗಿರುತ್ತೆ. ನೋಡಿ, ನಮ್ಮ ಮನೆ ದೇ ನಮ್ಮ ಮನೆ ರೇಣುಕ ಎಲ್ಲಮ್ಮ ನಮ್ಮ ಮನೆ ದೇವರು. ನಾನು ದೀಪನೂ ತುಪ್ಪದಲ್ಲೇ ಹಚ್ತೀನಿ. ತುಪ್ಪದಲ್ಲಿ ಆಗ ಎರಡು ಲವಂಗನ ಹಾಕ್ತಾಯಿರ್ತೀನಿ. ಅದು ಹಾಕಿದರೆ ಭಾರಿ ಒಳ್ಳೆಯದು ಅಂತಂದು ಯಾರೋ ಹೇಳಿದರು, ಅದಕ್ಕೋಸ್ಕರ ಹಾಕಿದ್ದೀನಿ. ನೋಡಿ, ಹಾಗೆ ಕರ್ಪೂರದಿಂದ ನಾವು ಎರಡು ಲವಂಗ ಒಂದು ಏಲಕ್ಕಿನ ಸುಟ್ಕೋಬೇಕು. ಅದನ್ನು ಕ ಆರತಿ ಥರ ಉಪಯೋಗಿಸ್ಬೇಕು. ಅದನ್ನು ಸುಟ್ಟಾದಮೇಲೆ ಅದು ಬೂದಿ ಇರುತ್ತಲ್ಲ, ಅದನ್ನು ನಾವು ಹಣೆಗೆ ಹಚ್ಕೊತ ಬರಬೇಕು. ಆವಾಗ ಬಾ ದೃಷ್ಟಿ ದೋಷ ಅವು ಇವು ಏನೂ ಆಗೋದಿಲ್ಲ. ನೀವು ಮಕ್ಕಳಿಗೆಲ್ಲ ಹಚ್ಚಬೇಕು. ನಾನು ಯಾವಾಗಲೂ ಮಾಡ್ತಾಯಿರ್ತೀನಿ. ಶುಕ್ರವಾರ ಮಂಗಳವಾರ ನಾನು ಇದೇ ಥರ ಸುಟ್ಬಿಟ್ಟು ಮಾಡ್ತಾಯಿರ್ತೀನಿ. ನೋಡಿ, ನೀವು ಒಂದ್ಸಲ ಆ ಥರ ಮಾಡಿ ನೋಡಿ. ನನಗೇನೋ ನಮ್ಮ ಪಾಪುಗೂ ನಾನು ಮಾಡ್ತೀನಿ ಈ ಥರ ಮಾಡಿಬಿಟ್ಟು ಹಣೆಗೆ ಯಾವಾಗಲೂ ದೃಷ್ಟಿ ಆಗಲಾರ್ದಂಗೆ, ಅವನಿಗೆ ದೃಷ್ಟಿ ಆಗಲಾರ್ದಂಗೆ, ನಮಗೂ ಯಾವುದು ಕೆಟ್ಟ ದೃಷ್ಟಿಗಳು ಬೀಳಲಾರ್ದಂಗೆ ಇದು ಕಾಪಾಡುತ್ತೆ ಅನ್ನೋದು ಒಂದು ನಂಬಿಕೆ. ಆ ಕಾರಣಕ್ಕೆ ನಾನು ಮಾಡ್ತಾಯಿದ್ದೀನಿ. ಇದೊಂದು ಚಿಕ್ಕ ವಿಡಿಯೋ ಆಗಿರುತ್ತೆ. ನೋಡಿ, ಪೂಜೆ ಎಲ್ಲ ಆಯಿತು. ಹಾಗೆ ನಾನು ಮಾಡಿರೋವಂಥ ಪೂಜೆ ದೇವರಿಗೆ ಸಿಂಪಲಾಗಿ ಮಾಡೋದು ನಾನು. ಹಾಗೆ ಈಗ ಪಾಯಸ ನಾನು ಮಾಡಿದ್ದೀನಲ್ಲ, ಅದೇ ಪಾಯಸನೇ ನಾನು ತಿನ್ನೋಣ ಅಂದ್ಕೊಂಡಿದ್ದೀನಿ. ಬೆಲ್ಲ ಹಾಕಿ ಸಬ್ಬಕ್ಕಿ ಪಾಯಸ ಮಾಡಿದ್ರೆ ಭಾರಿ ಟೇಸ್ಟಿ ಇರುತ್ತೆ. ನನಗಿಷ್ಟ ಸಬ್ಬಕ್ಕಿ ಅಂತಂದರೆ, ಅದಕ್ಕೋಸ್ಕರ ನಾನು ಸಬ್ಬಕ್ಕಿ ಪಾಯಸ ಮಾಡಿದ್ದೀನಿ ಈ ಸಲ. ನೋಡೋಣ, ಟೇಸ್ಟ್ ಮಾಡಿ ತಿಂದು. ತುಂಬ ಚೆನ್ನಾಗಿರುತ್ತೆ, ಕ್ರೀಮಿ ಕ್ರೀಮಿಯಾಗಿ ಭಾಳ ಚೆನ್ನಾಗಿರುತ್ತೆ. ನನಗಂತೂ ತುಂಬ ಇಷ್ಟ. ಪಾಪುನೂ ತುಂಬ ಇಷ್ಟಪಟ್ಟು ತಿಂತಾನೆ. ಇದು ಸಬ್ಬಕ್ಕಿ ಬಾಯಿಯೊಳಗಿದ್ದ ತಕ್ಷಣ ಹಂಗೆ ಜಾರೋಗುತ್ತೆ. ತುಪ್ಪ ಕಾಸಿದ್ದೆ ಬೆಳಗ್ಗೆನೇ, ಅದೇ ಸ್ವಲ್ಪ ತುಪ್ಪ ಹಾಕ್ಕೊಂಡು, ನನಗೆ ತುಪ್ಪ ಅಂದರೆ ತುಂಬ ಇಷ್ಟ, ಆ ಕಾರಣಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಇನ್ನೂ ಮಜಾ ಬರುತ್ತೆ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ.